ನಿನ್ನೆ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿ ಆಗಿರುವಂಥ ಡಾಕ್ಟರ್ ಆಶಾ ಪುತ್ರಾಯರ ಮೇಲೆ ನಡೆದಿರತಕ್ಕಂತಹ ಹಲ್ಲೆ ಮತ್ತು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದರ ವಿರುದ್ಧ ಇವತ್ತು ಪ್ರತಿಭಟನೆ ರಸ್ತೆ ನೋ ರೋಕೋ ನಡೆದಿದೆ ಅಧಿಕಾರಿಗಳು ಮತ್ತು ವೈದ್ಯಾಧಿಕಾರಿಗಳ ತಂಡ ಮಾತುಕತೆ ಮಾಡಿ ಸಂಜೆ ಆರು ಗಂಟೆಯ ಒಳಗೆ ಆರೋಪಿಗಳನ್ನು ಬಂಧನ ಮಾಡ್ತೇವೆ ಅನ್ನತಕ್ಕಂಥ ಆಶ್ವಾಸನೆಯನ್ನು ಇಲಾಖಾಧಿಕಾರಿಗಳು ಕೊಟ್ಟಿದ್ದಾರೆ ಡಾಕ್ಟರ್ ಫಾರಮ್ನ ಯೋಚನೆ ಮತ್ತು ನಿರ್ದೇಶನದಂತೆ ಸಂಜೆ ಆರು ಗಂಟೆಯ ತನಕ ಇವತ್ತು ಮಾಡಿರತಕ್ಕಂಥ ರಸ್ತೆ ರೋಗವನ್ನು ತೆರವುಗೊಳಿಸಿ ವೈದ್ಯರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಲಿಕ್ಕಿದ್ದಾರೆ ಆರು ಗಂಟೆಯ ಒಳಗಡೆ ಆರೋಪಿಯನ್ನ ಬಂಧನ ಮಾಡದಿದ್ರೆ ಆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥ ಸೆಕ್ಷನ್ ಅನ್ನ ಆರೋಪಿಯ ಮೇಲೆ ಹಾಕದಿದ್ರೆ ಮತ್ತೆ ಆರು ಗಂಟೆಯ ಮೇಲೆ ಪ್ರತಿಭಟನೆ ಆರಂಭ ಆಗುತ್ತೆ ಈ ಪ್ರತಿಭಟನೆ ಸೋಮವಾರದ ದಿವಸ ಪುತ್ತೂರು ಬಂದಾಗುವವರೆಗೂ ಕೂಡ ನಡೆಯುತ್ತೆ ಅನ್ನತಕ್ಕಂಥ ಸೂಕ್ಷ್ಮತೆಯನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇವತ್ತು ನಡೆದಿರತಕ್ಕಂಥ ಎಲ್ಲ ತೊಂದರೆಗಳಿಗೆ ಇವತ್ತು ರೋಗಿಗಳಿಗೆ ತೊಂದರೆ ಇರ್ಬೋದು ಸಾರ್ವಜನಿಕರಿಗೆ ತೊಂದರೆ ಇವೆಲ್ಲ ಇವೆಲ್ಲದಕ್ಕೂ ಕೂಡ ಇಲಾಖೆ ಕಾರಣ ಅನ್ನೋದನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಮುಂದಿನ ದಿವಸ ಮುಂದಿನ ದಿವಸಗಳಲ್ಲಿ ಈ ರೀತಿಯ ಚಟುವಟಿಕೆಗಳನ್ನು ಮಾಡೋದಕ್ಕೆ ಇಲಾಖೆ ಅವಕಾಶವನ್ನು ಕೊಡಬಾರ್ದು ಕರ್ತವ್ಯವನ್ನು ನಿರ್ವಹಿಸಿ ನ್ಯಾಯ ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಬೇಕು ಅನ್ನತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಪುತ್ತೂರಿನ ಇಡೀ ನಾಗರಿಕ ಸಮಾಜಕ್ಕೆ ಇವತ್ತಿನ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಸಹಕರಿಸಿದಂಥ ಪುತ್ತೂರಿನ ಮಹಾಜನತೆಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಮುಂದೆಯೂ ಕೂಡ ಪುತ್ತೂರಿನ ಡಾಕ್ಟರ್ಸರುಗಳ ಜೊತೆಗೆ ನಾವೆಲ್ಲರೂ ಇದ್ದೇವೆ ಅನ್ನತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀವಿ